ಎಲ್ಲರಿಗೂ ನಮಸ್ಕಾರ. ಸಂಕಲನಾತ್ಮಕ ಮೌಲ್ಯಮಾಪನ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ನಾಲ್ಕನೇ ತರಗತಿ, ವಿಷಯ ಕನ್ನಡ, ಒಟ್ಟು ಅಂಕಗಳು ನಲವತ್ತು, ಅವಧಿ ತೊಂಬತ್ತು ನಿಮಿಷ. ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ನೀಡುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರ್ರಿ ಅಂದರು. ಒಟ್ಟು ಮೂರು ಪ್ರಶ್ನೆ ಅದಾವು. ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ಸ್ ಆದ್ರೆ ಮೂರು ಮಾರ್ಕ್ಸ್ ಆಯಿತು. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಈಗ ಸರಿಯಾಗಿರುವಂಥ ಆನ್ಸರ್ ಕಂದ. ಬಿಸಿಲ ಜಳಕ್ಕೆ ಕಡಲ ನೀರು ಆವಿಯಾಯಿತು. ಬೀಸೋ ಕಲ್ಲಿನ ಹಿಡಿಗೂಟದ ಹೆಸರು ಏನಂದ್ರ ಚಂದ್ರಮತಿ. ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಹಿಂಗೆ ಇರ್ತದೆ ಕ್ವಶನ್ ಪೇಪರ್ ಅದ ನೋಡ್ರಿ. ಸರಿಯಾದ ಬಿಟ್ಟ ಸ್ಥಳ ತುಂಬ್ರಿ. ಪ್ರತಿ ಪ್ರಶ್ನೆ ಅದಾವು, ಒಂದೊಂದು ಪ್ರಶ್ನೆ ಒಂದು ಮಾರ್ಕ್ಸ್ ಆದ್ರೆ ನಾಲ್ಕು ಮಾರ್ಕ್ಸ್ ಆತವು. ವಿರುದ್ಧಾರ್ಥಕ ಪದ ಬರೆಯಿರಿ. ಗೌರವ ಪದದ ವಿರುದ್ಧಾರ್ಥಕ ಪದ ಅಗೌರವ. ಸಮಾನಾರ್ಥಕ ಪದ ಬರೆಯಿರಿ ಅಂದ್ರೆ ಭೂಮಿಯ ಸಮಾನಾರ್ಥಕ ಪದ ಯಾವ್ದಂದ್ರ ಧರೆ, ಇಳೆ, ಪೃಥ್ವಿ, ಪೊಡವಿ ಇವೆಲ್ಲ ಭೂಮಿಗಿರುವಂಥ ಸಮಾನಾರ್ಥಕ ಪದ ಆಗ್ಯಾವು. ಇನ್ನು ಪ್ರಶ್ನೆ ಸಂಖ್ಯೆ ಆರು ನೋಡ್ರಿ. ಗುಂಪಿಗೆ ಸೇರಿದ ಪದ ಆರಿಸಿ ಬರ್ರಿ ಅಂದರು. ಚಿರತೆ, ಗಿಳಿ, ಸಿಂಹ, ಹುಲಿ ಇವುಗಳಲ್ಲಿ ಗುಂಪಿಗೆ ಸೇರಿದ ಪದ ಯಾವ್ದಾಗೈತೆ ಅಂದ್ರೆ ಗಿಳಿ ಅನ್ನೋದು ಗುಂಪಿಗೆ ಸೇರಿದ ಪದ ಆಗೈತೆ. ಯಾಕಂದ್ರೆ ಚಿರತೆ, ಸಿಂಹ, ಹುಲಿ ಇವೆಲ್ಲ ಮಾಂಸಾಹಾರಿ ಪ್ರಾಣಿಗಳಾದ್ರೆ ಗಿಳಿ ಅನ್ನೋದು ಒಂದು ಪಕ್ಷಿ ಐತಿ. ಪದ್ಯವನ್ನು ಪೂರ್ಣಗೊಳಿಸಿರಂದ್ರು ಒಂದು ಪದ್ಯ ಐತಿ, ಅದಕ್ಕೆ ಮೂರು ಮಾರ್ಕ್ಸು. ನೆಲದ ಮೇಲೆ ಗುಡ್ಡ ಬೆಟ್ಟ ಮೋಡವೆಲ್ಲಿ ಮೇಲಕ್ಕೇರಿತು. ನೆಲದ ಮೇಲೆ ಗುಡ್ಡ ಬೆಟ್ಟ ಅಡ್ಡವಾಯಿತು, ತಡೆದು ನಿಂತ ಮೋಡವೆಲ್ಲಿ ಮೇಲಕ್ಕೇರಿತು ಅಂತ ಹೇಳಿ ಕೇಳ್ಯಾರು. ಇನ್ನು ಪ್ರಶ್ನೆ ನಾಲ್ಕು ನೋಡ್ರಿ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸ್ರಿ ಅಂದರು. ಇಲ್ಲಿ ಎರಡು ಪ್ರಶ್ನೆಗಳದಾವು, ಎರಡು ಗುಂಡ್ಲೆ ಒಂದಂದ್ರೆ ಎರಡು ಆಯ್ತು. ಬಹುಮಾನ, ಇದನ್ನ ಸ್ವಂತ ವಾಕ್ಯ ಬಳಸಿ ಬರೆದಾಗ ಏನಂತಂದ್ರ ರಸಪ್ರಶ್ನೆ ಪರೀಕ್ಷೆಯಲ್ಲಿ ನನಗೆ ಪ್ರಥಮ ಬಹುಮಾನ ದೊರಕಿತು. ಇನ್ನು ಅದೇ ರೀತಿ ಒಂಬತ್ತನೇದು ನೋಡ್ರಿ, ಆಶೀರ್ವಾದ. ನಾನು ಪರೀಕ್ಷೆಗೆ ಹೋಗೋ ಮುಂಚೆ ತಂದೆ ತಾಯಿಗೆ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯುತ್ತೇನೆ. ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇಲ್ಲಿ ಒಟ್ಟು ಎರಡು ಅದಾವು, ಇಲ್ಲಿ ಮೂರು ಅದಾವು. ಒಂದೊಂದು ಯಾರು ಯಾರಿಗೆ ಹೇಳಿದ್ರ ಅಂತೇಳಿ ಪ್ರಶ್ನೆಗೆ ಕೇಳಿದ್ರ ಒಂದೊಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್ ಆದ್ರ ಮೂರು ಪ್ರಶ್ನೆಗೆ ಆರು ಆತವು. ಇದು ನಮ್ಮೂರಿನ ದನ ಕಾಯೋ ಹುಡುಗರಿಗೂ ಗೊತ್ತು. ಈ ಮಾತನ್ನ ತೆನಾಲಿ ರಾಮಕೃಷ್ಣನು ವಿದ್ಯಾಸಾಗರ್ ಎಂಬ ಪಂಡಿತನಿಗೆ ಹೇಳಿದನು. ಪ್ರಶ್ನೆ ಹನ್ನೊಂದು, ಜಗತ್ತನ್ನೇ ಬೆಳಗುವ ಸೂರ್ಯ ಬಹಳ ದೊಡ್ಡವನು. ತಾಯಿ ಇಲಿಯು ತಂದೆ ಇಲಿಗೆ ಹೇಳಿತು, ಬಾ ಕಂದ ಇಲ್ಲಿ ಕುಳಿತುಕೋ. ಜೀಜಾಬಾಯಿಯು ಶಿವಾಜಿ ಮಹಾರಾಜಗೆ ಹೇಳಿದ ಮಾತಾಗೈತಿ. ಪ್ರಶ್ನೆ ನೋಡ್ರಿ ಏಳನೇದ, ಆರನೇ ಪ್ರಶ್ನೆ ನೋಡ್ರಿ, ಒಂದು ವಾಕ್ಯದಲ್ಲಿ ಉತ್ತರಿಸ್ರಿ. ಒಟ್ಟು ಐದು ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ ಐದು ಮಾರ್ಕ್ಸ್ ಅಂದ್ರೆ ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ಸ್ ಅಂದ್ರೆ ಐದು ಪ್ರಶ್ನೆಗಳದಾವು, ಐದು ಮಾರ್ಕ್ಸ್ ಆಗ್ತೈತಿ. ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ, ಕನ್ನಡವನ್ನು ಮರೆತರೆ ಕನ್ನಡವನ್ನು ಮರೆತಂತೆ. ಇಲಿಗಳು ಯಾರ ಬಳಿ ಮೊದಲು ಯಾರ ಬಳಿ ಹೋದವು ಅಂತ ಹೇಳ್ತಾರೋ, ಇಲಿಗಳು ಮೊದಲು ಸೂರ್ಯನ ಬಳಿ ಹೋದವು. ಇನ್ನು ಪ್ರಶ್ನೆ ಹದಿನೈದು ನೋಡ್ರಿ, ರೈತನ ಮಿತ್ರ ಯಾರು? ರೈತನ ಮಿತ್ರ ಎರೆಹುಳು. ಸರಸ್ವತಿಗೆ ಸಿಟ್ಟು ಏಕೆ ಬಂತು? ಸರಸ್ವತಿಗೆ ಸಿಟ್ಟು ಯಾಕೆ ಬಂತಂದ್ರೆ ಕಲ್ಲು ಬಿಟ್ಟಳೆಂದು ಸರಸ್ವತಿಗೆ ಸಿಟ್ಟು ಬಂತು. ಮುತ್ತಿನಂತೆ ಯಾವುದು ಕೆಳಗೆ ಸುರಿಯಿತು? ಮುತ್ತಿನಂತೆ ಮಳೆಯ ನೀರು ಕೆಳಗೆ ಸುರಿಯಿತು.
ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳು ಉತ್ತರಿಸಿರಂದರು. ಒಟ್ಟು ಐದು ಪ್ರಶ್ನೆಗಳದಾವು. ಒಂದೊಂದು ಪ್ರಶ್ನೆಗೆ ಎರಡು ಮಾರ್ಕ್ಸ್ ಆದ್ರೆ ಹತ್ತು ಮಾರ್ಕ್ಸ್ ಆಗ್ತೈತಿ. ಹದಿನೆಂಟನೇ ಪ್ರಶ್ನೆ ನೋಡ್ರಿ, ಮಳೆಯಿಂದ ಆಗುವ ಅನುಕೂಲಗಳನ್ನ ಬರೆಯಿರಿ ಅಂದರು. ಬೆಳೆ ಬೆಳೆಯಲು ಅನುಕೂಲ ಆಗ್ತೈತಿ, ಬಾವಿ ನದಿ ಕೆರೆಗಳು ತುಂಬುತ್ತವು, ಕುಡಿಯುವ ನೀರು ಲಭ್ಯವಾಗ್ತೈತಿ, ಮಳೆ ಕೊಯ್ಲನ್ನ ಅನುಸರಿಸಬಹುದು. ಪ್ರಶ್ನೆ ಹತ್ತೊಂಬತ್ತು, ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು? ಅಜ್ಜಿಯ ತೋಟದಲ್ಲಿ ಬಾಳೆ, ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ, ಏಲಕ್ಕಿ ಗಿಡಗಳಿದ್ದವು. ಉಲ್ಲಾಸನಿಗೆ ಸಂತೋಷವಾಗಲಿಕ್ಕೆ ಕಾರಣವೇನು ಅಂತ ಹೇಳಿ ಕೇಳ್ಯಾರು. ಉಲ್ಲಾಸನಿಗೆ ದಸರೆ ಮೆರವಣಿಗೆಯಲ್ಲಿರುವಂತಹ ಸ್ತಬ್ಧ ಚಿತ್ರಗಳನ್ನ, ಕಲಾ ತಂಡಗಳ ಪ್ರದರ್ಶನವನ್ನ ನೋಡಿ ಮತ್ತು ಆನೆ ಮೇಲೆ ಅಂಬಾರಿಯಲ್ಲಿ ಇದ್ದಿರುವಂತ ಆ ಚಾಮುಂಡೇಶ್ವರಿ ದೇವಿಯನ್ನು ನೋಡಿ ತುಂಬಾ ಸಂತೋಷವಾಗ್ತತಿ. ಅದೇ ರೀತಿ ಪ್ರಶ್ನೆ ಇಪ್ಪತ್ತೊಂದು ನೋಡ್ರಿ, ತೆನಾಲಿ ರಾಮಕೃಷ್ಣರನ್ನ ಏಕೆ ಸನ್ಮಾನಿಸಲಾಯಿತು? ತೆನಾಲಿ ರಾಮಕೃಷ್ಣರನ್ನ ತೆನಾಲಿ ರಾಮಕೃಷ್ಣರು ಏನ್ ಮಾಡಿದ್ರು ಅಂದ್ರ ಶ್ರೀಕೃಷ್ಣ ದೇವರಾಯನ ಆಸ್ಥಾನಕ್ಕೆ ವಾದ ಮಾಡಲು ಬಂದಿರುವಂತ ವಿದ್ಯಾಸಾಗರ ಪಂಡಿತನನ್ನ ಸೋಲಿಸಿ ಆಸ್ಥಾನದ ಗೌರವ ಮರ್ಯಾದೆಗಳನ್ನೆಲ್ಲ ಹೆಚ್ಚಿಸಿದ್ದಕ್ಕಾಗಿ ಕೃಷ್ಣ ದೇವರಾಯನು ತೆನಾಲಿ ರಾಮಕೃಷ್ಣನ ಸನ್ಮಾನಿಸ್ತಾರು. ಕಲ್ಲು ಕೊಟ್ಟಮ್ಮನನ್ನ ಏನೆಂದು ಹರಸೋಳು? ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ ಅಂತಾಳು. ಅದೇ ರೀತಿ ಮನೆಗೆ ಮಲ್ಲಿಗೆ ಮುಡಿಯುವ ಸೊಸೆ ಬರಲಿ ಅಂತೇಳಿ ಹರಸ್ತಾಳು. ಅದೇ ರೀತಿ ಪ್ರಶ್ನೆ ಎಂಟು ನೋಡ್ರಿ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳ ಉತ್ತರಿಸಿದಂದರು. ನಿನ್ನ ನಿನ್ನ ಹುಟ್ಟು ಹಬ್ಬದ ಆಚರಿಸಿದ ನಿನ್ನ ಗೆಳೆಯ ಅಥವಾ ಗೆಳತಿಗೆ ಪತ್ರ ಬರೆದು ತಿಳಿಸಿರಂದರು. ಇಲ್ಲಿ ನೋಡ್ರಿ, ಮೊದಲಿಗೆ ದಿನಾಂಕ ಬರಿಬೇಕು, ಎಲ್ಲಿಂದ ಪತ್ರ ಹಾಕ್ತೀರಿ ಅನ್ನೋದು ಆ ಸ್ಥಳ ಬರಿಬೇಕು. ಪ್ರಿಯ ಗೆಳೆಯ ನಮಸ್ಕಾರ, ನೀನು ಚೆನ್ನಾಗಿದ್ದೀಯ ಎಂದು ಭಾವಿಸ್ತೇನೆ. ಇತ್ತೀಚೆಗೆ ನನ್ನ ಹುಟ್ಟು ಹುಟ್ಟು ಹಬ್ಬವನ್ನು ನಮ್ಮ ಮನೆಯಲ್ಲಿ ಆಚರಿಸಲಾಯಿತು. ನನ್ನ ಸ್ನೇಹಿತರು ಮತ್ತು ಬಂಧುಗಳು ಎಲ್ಲರೂ ಆಗಮಿಸಿದ್ದರು. ನನಗೆ ಹೊಸ ಬಟ್ಟೆಯನ್ನು ಮತ್ತು ಉಡುಗೊರೆಯನ್ನು ನೀಡಿದರು. ಅಮ್ಮನು ರುಚಿಕರವಾದ ಸಿಹಿ ತಿನಿಸುಗಳನ್ನು ಮಾಡಿದ್ದರು. ನಾನು ಕೇಕ್ ಕತ್ತರಿಸಿ ಎಲ್ಲರ ಜೊತೆ ಸಂತೋಷವಾಗಿ ಹಂಚಿಕೊಂಡೆ. ನೀನು ಬಂದಿದ್ದರೆ ನನಗೆ ಇನ್ನೂ ಹೆಚ್ಚು ಆನಂದವಾಗುತ್ತಿತ್ತು. ಮುಂದಿನ ಸಲ ತಪ್ಪದೆ ಬರಬೇಕು. ಇಂತಿ ನಿನ್ನ ಗೆಳೆಯ. ಇದು ಒಂದು ಪತ್ರ ಬರೆಯುವಂಥದ್ದೈತಿ. ಪ್ರಶ್ನೆ ಇಪ್ಪತ್ನಾಲ್ಕು, ಕೊನೆಯ ಪ್ರಶ್ನೆ ನೋಡ್ರಿ, ಶಿವಾಜಿಯು ತಾಯಿಯಿಂದ ಕಲಿತ ಮೌಲ್ಯಗಳಲ್ಲಿ ನಿನಗೆ ಇಷ್ಟವಾದ ಮೌಲ್ಯ ಯಾವುದು ಅಂತ ಹೇಳ್ತಾರೋ ಅದು ನಿನ್ನ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳುವೆ? ಶಿವಾಜಿಯು ತಾಯಿಯ ಧೈರ್ಯ, ಸತ್ಯನಿಷ್ಠೆ ಮತ್ತು ದೇಶಭಕ್ತಿ ಎಂಬ ಮೌಲ್ಯಗಳನ್ನ ಕಲಿತನು. ಅವುಗಳಲ್ಲಿ ನನಗೆ ಧೈರ್ಯ ಎಂಬ ಮೌಲ್ಯ ಇಷ್ಟವಾಯಿತು. ನಾನು ನನ್ನ ಜೀವನದಲ್ಲಿ ಮೌಲ್ಯವನ್ನು ಅಳವಡಿಸಿಕೊಂಡು ಯಾವ ಕೆಲಸವನ್ನ ಆತ್ಮವಿಶ್ವಾಸದಿಂದ ಮಾಡುತ್ತೇನೆ, ಯಾವುದೇ ಕೆಲಸವನ್ನ ಆತ್ಮವಿಶ್ವಾಸದಿಂದ ಮಾಡುತ್ತೇನೆ. ಕಷ್ಟಗಳು ಬ ಎಂಥ ಕಷ್ಟಗಳು ಬಂದರೆ ಹೆದರದೆ ಎದುರಿಸ್ತೇನೆ. ತಪ್ಪು ಮಾಡುವವನ ಎದುರು ನಿಲ್ಲಲು ಧೈರ್ಯ ಹೊಂದುತ್ತೇನೆ. ಹೀಗೆ ಧೈರ್ಯದಿಂದ ಬದುಕುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಆತ್ಮೀಯರೇ, ಇದಾಗಿತ್ತು ನಾಲ್ಕನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಒಂದು. ಇದನ್ನ ಎಲ್ಲರೂ ಸರಿಯಾಗಿ ಅಭ್ಯಾಸ ಮಾಡ್ರಿ ಅಂತ ಹೆಚ್ಚಿನ ಅಂಕವನ್ನ ಗಳಿಸಿ ಉತ್ತೀರ್ಣರಾಗ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು. All the best.